ನನಗ್ ಮೋಸ ಮಾಡ್ದೆ ಅಭಿ, ನೀನು ನಂಬಿಸಿ ಮೋಸ ಮಾಡ್ದೆ.
ಚೂರು ವಾಯ್ಸ್ ಇದೆ, ಕಟ್ ಒನ್ ಮೋರ್. ರೆಡಿ?
ಸರ್, ಎಲ್ಲ ಅಲ್ಲೇ ಹೊರಟ್ಬಿಡುತ್ತಾ?
ಹಾಂ, ಇಲ್ಲ ಇಲ್ಲ ಇಲ್ಲ, ಮುಂದೆ ಬರುತ್ತೀನಿ.
ಅಯ್ಯಪ್ಪ, ಏನು ಮೋಸ ಮಾಡ್ಬಿಟ್ರಿ ಸರ್.
ರೆಡಿ?
ಹಿಂಗಿಲ್ಲ ಅಂದ್ಬಿಟ್ಟು ಇಲ್ಲಿ ಲೈಟ್ ಮಾಡ್ಕೊಂಡ್ಬಿಟ್ಟು ಎಲ್ಲ ಹೊರಟೈತೆ
ಇಲ್ಲ ಇಲ್ಲ ಇಲ್ಲ, ಮುಂದೆ ಬರ್ತಾರೆ ಈಗ, ಅದನ್ನೆಲ್ಲ ಎತ್ತು ಬಂದು ಒದರ್ತಾರೆ.
ಅಲ್ಲಿ ಲೈಟೇ ಇಲ್ಲ ಅಲ್ಲಿ. ರೋಲಿಂಗ್.
ರೆಡಿ?
Rolling.
Action.
ನನಗ್ ಮೋಸ ಮಾಡ್ದೆ ಅಭಿ, ನೀನು ನಂಬಿಸಿ ಮೋಸ ಮಾಡ್ದೆ.
ಅದು ಹಾಗಲ್ಲ ಶ್ರಾವಣಿ.
ಓಕೆ. ಹಾಂ,
Ready.
Ready?
Rolling.
Roll.
Rolling.
Action.
ಅಲ್ಲ ಶ್ರಾವಣಿ, ಈ ಪಾಸ್ಪೋರ್ಟ್ನ ನಿನ್ ಜೊತೆಲೆ ಇಟ್ಕೊಂಡು ಕಳ್ದೋಯ್ತು ಕಳ್ದೋಯ್ತು ಅಂತ ಎಷ್ಟು ಸುಳ್ಳು ಹೇಳ್ಬಿಟ್ಟೆ. ಅಕಸ್ಮಾತ್ ಈ ಸೂಟ್ ಕೇಸ್ ಓಪನ್ ಆಗಿಲ್ಲ ಅಂದ್ರೆ ನೀನ್ ಎಷ್ಟು ದೊಡ್ಡ ಲಯರ್ ಅಂತ ಯಾರಿಗೂ ಗೊತ್ತಾಗ್ತಾ ಇರಲಿಲ್ಲ.
ಅಭಿ, ನನ್ ಮಾತು ಕೇಳು. ಪಾಸ್ಪೋರ್ಟ್
ಏಯ್, ಈ ಪಾಸ್ಪೋರ್ಟ್ ಕಳ್ದೋಗಿದ್ದು ನಿಜ, ಈ ಬ್ಯಾಗ್ ಒಳಗೆ ಹೇಗ್ ಬಂತು ಅಂತ ಏನಾದ್ರು, ಈ ಸೂಟ್ ಕೇಸಲ್ಲಿ ಹೇಗ್ ಬಂತು ಅಂತ ನಂಗೆ ಗೊತ್ತಿಲ್ಲ ಅಂತ ಏನಾದ್ರು ಹೇಳಿದ್ರೆ ನಾನು ಏನ್ ಮಾಡ್ತೀನಿ ಅಂತ ನಂಗೆ ಗೊತ್ತಿಲ್ಲ.
Roll camera one more.
Ready. ಹಾಂ, Rolling.
Ready? Action.
ಅಲ್ಲ ಶ್ರಾವಣಿ, ಈ ಪಾಸ್ಪೋರ್ಟ್ ಅನ್ನ ನಿನ್ ಜೊತೆಲೆ ಇಟ್ಕೊಂಡು ಕಳ್ದೋಯ್ತು ಕಳ್ದೋಯ್ತು ಅಂತ ಎಷ್ಟು ನಾಟಕ ಮಾಡ್ತೀಯಲ್ಲ, ಅಕಸ್ಮಾತ್ ಈ ಸೂಟ್ ಕೇಸ್ ಏನಾದ್ರು ಓಪನ್ ಆಗಿರ್ಲಿಲ್ಲ ಅಂದ್ರೆ ನೀನ್ ಎಷ್ಟು ದೊಡ್ಡ ಲಾಯರ್ ಅಂತ ಯಾರಿಗೂ ಗೊತ್ತೇ ಆಗ್ತಿರಲಿಲ್ಲ.
ಅಭಿ, ನನ್ ಮಾತು ಕೇಳು. ಈ ಪಾಸ್ಪೋರ್ಟು
ಏಯ್, ಈ ಪಾಸ್ಪೋರ್ಟ್ ಕಳ್ದೋಗಿದ್ ನಿಜ, ಈ ಸೂಟ್ ಕೇಸ್ ಒಳಗೆ ಹೇಗ್ ಬಂತು ಅಂತ ನಂಗೆ ಗೊತ್ತಿಲ್ಲ ಅಂತ ಏನಾದ್ರೂ ಹೇಳಿದ್ರೆ ನಾನೇನ್ ಮಾಡ್ತೀನಿ ಅಂತ ನಂಗೆ ಗೊತ್ತಿಲ್ಲ.
Cut. Okay. Action.
Please Abhi.
Please ಅಂತೆಲ್ಲ ಹೇಳಿ ನನ್ನ ಸಿಂಪತಿನ ಗಳಿಸಕ್ಕೆ ಟ್ರೈ ಮಾಡಬೇಡ. ರೂಮ್ ದೊಡ್ಡದಾಗಿದೆ, ಎಲ್ಲಾದ್ರೂ ಹೋಗ್ಬೇಕು. ಫ್ಲೋರ್ ಮೇಲೆಲ್ಲ ಫ್ಲವರ್ ಪೆಟಲ್ಸ್ ಇದೆ, ಅದನ್ನ ಗುಡ್ಸ್ಬಿಟ್ಟು ಆಮೇಲೆ ಮಲ್ಕೋ. ಓ ಇಲ್ಲ ಇಲ್ಲ, ಅದನ್ನೇ ಗುಡ್ಸಿ ಗುಪ್ಪೆ ಮಾಡ್ಕೊಂಡು ಅದ್ರ ಮೇಲೆ ಮಲ್ಕೋ. ಇವತ್ತು ನಿನಗೆ ಇದೇ ಹಾಸಿಗೆ. ನನ್ನ ಯಾಮರ್ಸಿದ ಖುಷಿಗೆ ನೆಮ್ಮದಿಯಿಂದ ಮಲ್ಕೋ.
Cut. Okay. ಆಯ್ತಲ್ಲ, ಸಾಕಾಗುತ್ತೆ.
ಹಾ, ಅಡ್ಡದಿಡ್ಡಿ ಎಲ್ಲಿ?
ಆಕ್ಷನ್.
ಹ್ಮ್, ಬಾ ಈಗ ಮಲ್ಕೋ.
Cut. Okay.
Black glass ತೆಗಿರೋದು. ಏಯ್, ಬ್ಲ್ಯಾಕ್ ಗ್ಲಾಸ್ ತೆಗಿರೋದು. ಹೂವು ಹೂವು.
ಅಲ್ಲ ಇದು.
ರಿಗ್ರೆಟ್ ಅಂತ ಏನಾದ್ರು.
ಕನ್ನಡದಲ್ಲ?
ಹಾ, ಪಶ್ಚಾತ್ತಾಪ.
ಹಾಂ, ಪಶ್ಚಾತ್ತಾಪ.
ಪಶ್ಚಾತ್ತಾಪದಲ್ಲಿ ಹೇಳ್ತಾ ಇರೋದು ಅಂತ ಇವಾಗ ನೀನು ಅಲ್ಲಿಗೆ ಹೋಗಿದ್ರೆ ಸರಿ ಇರೋದು, ಆ ಟೈಪಲ್ಲಿ ಬರ್ದಿದ್ದಾರೆ.
ಹೌದು
ಬಟ್ ಹಂಗೆ ಹೇಳ್ಬೇಕಾ? ನೀನು ಯು ಎಸ್ ಹೋಗೋ ಪ್ಲಾನ್ ಮಾಡಿದ್ಯಲ್ಲ, ಅವಾಗ ನೀನು ವಾಪಸ್ ಹೊರಟೋಗ್ಬಿಡ್ಬೇಕಿತ್ತು ಶ್ರಾವಣಿ. ಇದು ಟೋನಲ್ಲಿ ಅವ್ರು ಬರ್ದಿರೋದು ರಿಗ್ರೆಟ್ ಅಂತ.
ಹೌದು, ಹಾಂ, ಅವ್ರು ಅವ್ರು ಹಂಗೆ ಹೇಳ್ತಾರೆ.
ಹಾ,
ಹೌದು, ಹೊಟ್ಟೋಗ್ತಿದ್ದೆ. ನನ್ನ ಪಾಸ್ಪೋರ್ಟ್ ಕಳೆದು ಹೋಗಿತ್ತು ಇದ್ರೆ ನಾನು ಖಂಡಿತ ಅಲ್ಲಿರ್ತಿದ್ದೆ.
ಹಂಗೆ ತಗೊಳದಾ?
ಹಾಂ, ರೆಡಿ, ಕ್ಯಾಮ್ರಾ.
ರೆಡಿ.
ರೋಲಿಂಗ್.
ಸಾರಿ,
ಹಿಂಗೆ ಹೋಗ್ತಾರೆ ನೋಡ್ತಾರೆ, ಅವನನ್ನು ಹೋಗ್ತಾರೆ ನೋಡ್ತಾರೆ. ನೀವು ಇದೆಲ್ಲ ಡೆಕೋರೇಷನ್ ಎಲ್ಲ ನೋಡಿರ್ತೀರ. ಹಂಗೆ ಈ ಕೆಳಗಡೆಯಿಂದ ಮೇಲೆ ನೋಡ್ತಾರೆ ಹಿಂಗೆ. ಹತ್ರ ಬನ್ನಿ, ಹತ್ರ ಬನ್ನಿ. ಓಕೆ ಓಕೆ, ಕ್ಲೋಸಲ್ಲಿ ತಗೋಣ.
ಕೆಳಗಿಂದ ಮೇಲೆ ಎಲ್ಲಿಗೆ
ಅದು ಓಪನ್ ಮಾಡ್ಬಿಡು, ಗೊತ್ತಾಗಲ್ಲ ಈಗ.
ಒನ್ ಮೋರ
ಯಾರು
ಯಾರೋ ಬಂದ.
ಚೆನ್ನಾಗಿದೆ.
ಏ ಯಾರು ಬೇಕು ಅಂತ ಮಾಡಿದ್ದು.
ಓ ಅಪ್ಪ, ಸರಿ, ಒಳ್ಳೆ ನಾಟಕ ನೋಡೋಣ ಅಂತ ಕೂತಿದ್ಯಾ?
ಸರ್, ಒಂಚೂರು ಲೆಫ್ಟ್ ಕೂತ್ಕೊಳ್ಳಿ, ಇನ್ನೊಂಚೂರು ಇನ್ನೊಂಚೂರು ಒಂಚೂರು. ಹಾಂ ಸರ್,
ಏಯ್, ನೋಡಲ್ವಾ?
ಸರ್ ಈ ಕಡೆ
ರೆಡಿ. ಯಾರು ಆಚೆ ಇದ್ದಾರೇನಾ?
ಇದಾರೆ ಇದಾರೆ ಹೇಳ್ಕೊಳಕ್ಕೆ.
ಡೋರ್ ಲಾಕ್ ಮಾಡ್ಕ.
ಹಾಂ ಸರ್.
ಅವ್ರು ಅವ್ರು ತಳ್ಳಿ ತಳ್ಳಿ ಮುಂದೆ ಸ್ವಲ್ಪ.
ಅದು ಸ್ವೀಟ್ ಬೇರೆ.
ಹಾಂ, ಈಗ ಅವ್ರು ಮುಂದಕ್ಕೆ ಬಂದಿದ ತಕ್ಷಣ ಟಕ್ ಅಂತ ಲಾಕ್ ಮಾಡ್ಕೊಳ್ಳಿ.
ಓಕೆ.
ನೀವು ಹಿಂದೆ ಟಕ್ ಬನ್ನಿ. ರೆಡಿ, camera.
Ready
Silence ಸರಿಯಾ ದಾದಾ ಫೇರ್.
ಹಾಂ, ಇಲ್ಲಿ ಗಾಬರಿ ಆಗಿರಿ. ರೆಡಿ, roll.
ready rolling.
ನೋಡು, ರೆಡಿ,
ರೋಲಿಂಗ್. ಏ ಕೈ ಯಾರ್ದಿದೆ? ಏ ರೋಲಿಂಗ್.
ಮುಂದಕ್ಕೆ ಬಾ. ಇರೋ ಇರೋ, ಒಂದು ನಿಮಿಷ, ಕೇಬಲ್ ಎಲ್ಲ ಕಾಣಿಸ್ತದೆ. ಯಾವ ನೋಡ್ಕೊಳ್ಳೋದೆ.
ಹಿಂಗೆ ಈ ಕಟನ್ ಹಿಂಗಿದ್ರೆ ಪ್ಲಾಸ್ಟಿಕ್ ಸಮಸ್ಯೆ ಅಂದ್ರೆ ಈಗ ಮತ್ತೆ ಈ ಕಡೆ ಯಾರು
ಹಾಂ, ಏನಿದೆ?
ತೊಳಿ ತೊಳಿ, ಈ ಅಲ್ಲೇ ಅಲ್ಲೇ ಕೊಡಿ ಅವ್ರಿಗೆ.
Net
ನೆಟ್ಟೆಡ್ ಕ್ಲಾತ್ ಇದೆಯಾ?
ಬರ್ತಾ ಇದ್ದಾರೆ.
ಅಲ್ಲ, ನೆಟ್ಟೆಡ್ ಕ್ಲಾತ್ ಇದೆಯಾ?
ಕ್ಲಾತ್ ಇದೆ, ಬಟ್
ಫಸ್ಟ್ ನೈಟೇ ನಾನು
ಆದ್ರೆ ಏನು ಮಾಡೋದು, ತೋರಿಸ್ತೀವ ಅದನ್ನ. ಅಂದ್ರೆ ಫೀಲ್ ಕ್ರಿಯೇಟ್.
ಅಲ್ಲ, ಅದು ಮನೆ ಬಿಡಕ್ಕೆ ಹೋಗೋದನ್ನ ಗೀಸಲ್ಲಿ ಯಾರೋ ಕ್ಲೋಸ್ ಮಾಡೋಣ ಅಪ್ಪ, ಬಿಡ್ತಾ ಇಲ್ವಲ್ಲ ಇಲ್ಲಿ.
ಸರಿ ಹೋಯ್ತು. ಈ ಕಡೆ ಒಂದು ಹಾಕೋ, ಆ ಕಡೆ ಒಂದು ಹಾಕೋ.
ಅಲ್ಲ, ಆ ಕಡೆನಾ? ಅಲ್ಲೊಂದು ಇಲ್ಲೊಂದು.
ಸೇಮ್ ಆ ಕರ್ಟನ್ ಅದನ್ನ ಹಂಗೆ ಕಿರಣ್ ಅವ್ರೆ, ಆ ಕರ್ಟನ್ ಹಂಗೆ ಒಂಚೂರು ಹಿಂಗೆ ಟೇಪ್ ಇದೆ ಅಲ್ಲಿ, ಸುತ್ತಬಿಡಿ ಅದನ್ನ ಹಂಗೆ ಈ ತರ
ಆ ಡಾಲರ್ಗಳು
ಇದು ದಾರ ದಾರ ಕಟ್ತಾ ಇದ್ದೀನಿ.
ಈ ತರ ಈ ತರ ಮಾಡ್ಬಿಟ್ಟು ಇದನ್ನ ಹಾಕ್ಬಿಡಿ.
ಹಂಗ. ಹಾ, ಓಕೆ.
ದಾರ.
ಟೇಪ್ ತಗೊಬಾರ್ದು, ಇದು ಅಂಟುತ್ತಲ್ವಾ ಮಾಸ್ಕಿಂಗ್ ಟೇಪ್ ಅಂಟುತ್ತಲ್ವಾ?
ದಾರ ದಾರ ಕೊಡಿ ಇಲ್ಲಿ.
ವೈಟು, ಏ ವೈಟ್ ಮಾಸ್ಕಿಂಗ್ ಟೇಪ್ ತಗೋ,
ಇಷ್ಟಿಷ್ಟು ದಾರ ಕಟ್ಕೊಂಡು
ಐತಿ ತಗೊಳ್ಳಿ, ಬಡ್ಲೆ ಮೇಲೆ ಮೂಲೆಗೆ ಹಾಕ್ಯಾನ ಹೋಗಲ್ಲ.
ಅಂಟುತ್ತಲ್ಲ.
ಆ ಬಡ್ಲೆ ಮಾನಿಟರ್ ಆಚೆ ಕಳ್ಸು.
ಇಲ್ಲ ಇಲ್ಲ, ಸೂಟ್ ಕೇಸ್ ಇಟ್ಕೊಂಡಿರಲ್ಲ, ಅದು ಬಟ್ಟೆ ತಂದ್ಕೊಟ್ಟಿರ್ತಾರಲ್ಲ ಸೂಟ್ ಕೇಸ್, ಅದಕ್ಕೆ
ವೈಟ್ ಮಾಸ್ಕಿಂಗ್ ಟೇಪ್ ತಗೊಳ್ಳೋ. ಹಾಂ ಹಾಂ, ರೈಸ್
ತಂದ್ಕೊಟ್ಟಿದ್ದಾನಲ್ಲ ಅವನು.
ಹಾಂ,
ಹ್ಞೂ ಆಗುತ್ತೆ.
ಅದು ಕಾಲು ಸಿಗುತ್ತಾ? ಫಸ್ಟ್ ನೈಟ್ ಸಿಗುತ್ತೆ.
ಅಣ್ಣ ಅಣ್ಣ ದಾರ ಕಟ್ಬಿಡಿ.
ಸ್ಟೂಲ್ ತಗೋ.
ಆಮ್ನಾಡ್ ತಗೋ ಎರಡು.
ಎರಡ.
ಹ್ಮ್ ಅಲ್ಲ.